ಏನ ಚಂದ ಕಾಣ್ತಾವ
ಕಲ್ಲು ಮೇಲೆ ಕಲ್ಲಿಟ್ಟ ಜಜ್ಜಿದ್ದಿ ಗೆಳತಿ ನುಜ್ಜಾಗ ಒಂದ ಮನಸ. ಕಲ್ಲು ಮೇಲೆ ಕಲ್ಲಿಟ್ಟ ಜಜ್ಜಿದ್ದಿ ಗೆಳತಿ ನುಜ್ಜಾಗ ಒಂದ ಮನಸ.
ಆ
ಏನೇನ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರ್ತೇನ ನಿನ ಕೂಡ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರ್ತೇನ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕರಿಗೆ ನನ್ನ ಕೊಡಬ್ಯಾಡ. ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ.
ಕೊಟ್ಟಾರೋ ನಿನ್ನ ಕೊಟ್ಟಾರೋ, ಮುಷಿಗರಿಗೆ ಮದುವೆ ಮಾಡ್ಯಾರೋ. ಮಾಸ್ತರ್ನ ಕೈಯ ಹಿಡಿಯ ಇಬ್ಬರು ಕೂಡಿ ನಡಿಯ, ಇವತ್ತ ಮುಗಿಸಲ ನಿನ ಗುಂಡಿ, ಒಡೆದ ಹೋಗಿದ್ದು ನಿನ ಗಿಂಡಿ. ಕೊಟ್ಟಾರೋ ಗಿಂಡಿ ಹೊಡಿತಾರೋ, mushigeri ಹುಡುಗರ ಹೊಡಿತಾರೋ.
ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೈತಿ ನಮ್ಮ ಓಣಿ. ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೈತಿ ನಮ್ಮ ಓಣಿ. ನಾ ಊರಾಗ ಸಣ್ಣ ಇದ್ರ ಹೊಡಿತಿದ್ದ ಓಣಿ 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 ಓಣಿ. ನೀ ನಿನ್ನ ನಾಯಿನ ಇಣಿ ಅಂತ ಮಾಡ್ತಿದ್ದ ದೊಡ್ಡ ದೊಡ್ಡ ದೇವರಾಣಿ. ಏ ಏ ಎಲ್ಲೋ ಎಲ್ಲೋ ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೈತಿ ನಮ್ಮ ಓಣಿ. ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೈತಿ ನಮ್ಮ ಮನಿ.
ಅಲ್ಲ, ಮೊನ್ನೆ ನಿನ್ನ ಬಿಂದಿಗೆ ತಂದು ಕೊಡ್ತೀನಿ ಅಂತ ಹೇಳಿದ್ದಿ, ಒಟ್ಟ ಕಣ್ಣಿಗೆ ಕಂಡಿಲ್ಲಲ್ಲ ನೀನಂತೀನಿ.
ಅಲ್ಲ ಏನು ಗುಜರಿ ಸಾಹೇಬ ಎಲ್ಲದಿ ಅಂತ ಹುಡುಕ್ಲಿ ಅಂತೀನಿ ನಾ.
ಅಲ್ಲಿ ಇಲ್ಲಿ ಯಾಕೆ ಹುಡುಕಕ್ ಹೋಗಿದ್ದಿ? ಸೀದಾ ನನ್ನ ಗುಜರಿ ಅಂಗಡಿಗೆ ಬಂದಿದ್ದೆ ಅಂದ್ರೆ ಅಲ್ಲೇ ಇರ್ತಿದ್ದೆ.
ಅಲ್ಲೆಲ್ಲ ನಾಯಿ ಅದಕ್ಕೆ ಹುಡ್ಕ್ಯಾಡಕ್ ಹೋಗ್ಲೆ? ನೋಡ ನೋಡ ತಗೋ, ನಂದ ಹಳೆ ಬಿಂದ್ಗಿ ತೂತಿ ಬಿದ್ದೈತಿ ನೋಡ. ಅದನ್ನ ಗುಜರಿಗೆ ಹಾಕೋತಿ ಇಲ್ಲ ರಿಪೇರಿ ಮಾಡಿ ಕೊಡ್ತೀಯ ನೋಡು ಮತ್ತ.
ಅಲ್ಲ, ಕೈಯಾಗ ಹಿಡ್ಕೊಂಡು ನೋಡು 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 ಅಂದ್ರ ನಾ ಹೆಂಗ ನೋಡ್ಲಿ ಅಂತೀನಿ. ನನ್ನ ಕೈಯಾಗ ಕೊಟ್ರ ಕೈ ಹಾಕಿ ಸರಿಯಾಗಿ ಕೈ ಹಾಕಿ ನೋಡಕ್ಕಾಗತ್ತ.
ಹೌದಾ? ಅಲ್ಲ, ನಮ್ಮ ನಮ್ಮದ ನಿಮ್ಮ ಕೈಯಾಗ ಹಿಡ್ಕೊಂಡ್ ಎಲ್ಲ ಕಡೆ ಹೊಳ್ಳಾಡ್ಸಿ ಹೊಳ್ಳಾಡ್ಸಿ ನೋಡಿದಾಗ ನಿಮಗ್ ಮಾಡಕ್ ಬರ್ತೈತೆ ರಿಪೇರಿ?
ಹೌದು, ಮತ್ತ ನಿಮ್ಮದು ಕೈಯಾಗ ಹಿಡ್ಕೊಂಡಾಗ ನಮ್ಗೆ ಸಮಾಧಾನ ಆಗೋದು. ಇರ್ಲಿಲ್ಲ ಅಂದ್ರೆ ಎಲ್ಲಿ ಆಗ್ಬೇಕು? ಕಾಸಿ ಮಣ್ಣ.
ಆಯ್ತ್ ಬಿಡ ನನ್ನ ಸರ್ದಾರ, ನನ್ನ ಕೊಡ ತೂತಿ ಬಿದ್ದ ಸೋರಾಕತೈತಿ, ಅದನ್ನ ಹೆಂಗಾರ ಮಾಡಿ ಪ್ಯಾಕ್ ಮಾಡ್ರ ಅಟ್ಟ ಸಾಕ.
ಓ ಗಾಯೋ ನೋವಣ. ಈ ಕೊಡ ಅನ್ನೋದು ಗುಡಗದ್ದಿಗೆ ಗುಡಗದ್ದಿ ಶರಣ ಮುಂದ ಹಿತ್ತಾಳಿ ಕೊಡ ಹಾಕಿ ಮದುವೆ ಆದಾಗ ತಂದಿದ್ದಾಗಿತ್ತಲ್ಲ, ತಳ ಎಲ್ಲ ಸೋರಿ ಸೋರಿ ಎಲ್ಲ ಮೆತ್ತಗಾಗ್ಬಿಟ್ಟೈತಿ. ಕಂಠ ನಿನ್ನ ಕೊಡದ ಕಂಠ ಅನ್ನೋದು ಇಷ್ಟ ಅಗಲ ಆಗೈತಿ ನೋಡು. ಇದು ರಿಪೇರಿ ಆಗಾಗಿಲ್ಲ.
ಅದ ಆಯ್ತ್ ಬಿಡ.
ಇದು
ಆಕಿ ಹೊಸ್ತಾಗಿ ತಂದಿದ್ ಕೊಡ ನೀ ಯಾವಾಗ ನೋಡಕ್ ಹೋಗಿದ್ಯಪ್ಪ?
ಹುಟ್ಟುತ್ಲೇ ಆಕಿ ತೊಡಿ ಮೇಲೆ ಹುಟ್ಟಿ ಬೆಳೆದ ಮಗ ನಾನು. ಯಾಕಂದ್ರ ಆಕಿ ನಾ ಹುಟ್ಟುತ್ಲೇ ನನ್ನ ಏನ್ ತೆಗಳಾಕಿ ನಾ ಹುಟ್ಟುದ್ರಾಗ.
ಹಿಂಗ
ಈಗೂ ಅಂತಿರ್ತಾಳ ಊರಾಗ, ಊರ್ ತುಂಬಾ ಗಂಡ್ರಿದ್ರು ಉಡಾಕ ಸೀರಿಲ್ಲ ಅಂತೇಳಿ.
ಆ
ಅದಕ್ಕ ಒಂದೇನೋ ನಮ್ಮ ಮಾಸ್ತರ ನಾವು ಕೂಡಿ ಪ್ಲಾನ್ ಮಾಡ್ಕೊಂಡಿದ್ವಿ, ಬ್ಯಾಡ ಅಂತ ಹೇಳಿ ಇಷ್ಟು ಮಂದ್ಯಾಗ ನನ್ನ ಹೆಣ್ಮಕ್ಳು ಕರೆದು ಇಲ್ಲಿ ಆಕಿಗೆ ಏನೋ ಮಾಡೋದು ಬ್ಯಾಡ ಅಂತೇಳಿ ನಮ್ಮ ಮಾಸ್ತರ್ಗೆ ಹೇಳಿದೆ ನಾನು.
ಏನಂತ
ಇನ್ನೊಬ್ಬ ಮಾಸ್ತರ್ಗ ಇಲ್ಲ, ಯಾರು ಇಲ್ದಾಗ ತಗೊಂಡು ಹೋಗಿ ಆಕಿನ ಮಾಡೋಣಂತ ಇನ್ನೊಂದು ಅಂತ ಹೇಳಿ.
ನೋಡ ಹುಡ್ಗ, ಹೋಗ್ಲಿ ಬಿಡ. ಅಲ್ಲ, ನನ್ನ ಕೊಡದ ಬಾಯಿ ಅಗಲಾಗೇತಿ ಅಂದೆ, ಹೌದಾ? ನಿನಗ್ ರಿಪೇರಿ ಮಾಡಾಕ ಕೊಡಕ್ ಮಾಡಿ ಕೊಡಾಕ ಬರ್ತತೆ ಇಲ್ಲ ಅಷ್ಟ?
ನೋಡ್ರಿ ಬಾಯರ, ಇದನ್ನ ಎಷ್ಟು ರಿಪೇರಿ ಮಾಡಿದ್ರು ರಿಪೇರಿ ಆಗಲ್ಲ. ಸುಮ್ಮನೆ ಇದನ್ನ ಯಾಕೆ ರಿಪೇರಿ ಮಾಡ್ಸಕ್ ಹೋಗಿರಿ? ಸುಮ್ಮನೆ ನನ್ನ ಗುಜರಿಗೆ ಹಾಕ್ರಿ, ತಗೊಂಡು ಹೋಗ್ತೀನಿ.
ಏನಂದೆ? ಗುಜರಿಗೆ ಹಾಕ್ಲ್ಯಾ? ಆದ್ರೆ ಗುಜರಿಗೆ ಹಾಕ್ತೇನಿ, ಆದ್ರೆ ಎಷ್ಟ್ ಕೊಡ್ತೀಯ ರೊಕ್ಕ ಅಂತೀನಿ.
ಇದಕ್ ಇದಕ್ ನೋಡ್ರಿ ಬಲ್ಬಾರ್ ಅಂದ್ರ ನೂರು ರೂಪಾಯಿ. ಯಾಕಂದ್ರೆ ಇದ್ರದ್ದು ಎಲ್ಲಾ ತಳ ಅನ್ನೋದು ಏನಾಗೈತಪ್ಪ ಅಂದ್ರ ಮೆತ್ತ ಮೆತ್ತಗ ಮೆತ್ತ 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 ಆಗೈತಿ. ಕೈ ಹಿಡ್ಕೊಂಡ್ರು ಕೈಯಾಗ ಸಿಗ್ಲಾರ್ದಂಗ ಆಗೈತಿ.
ಏ ಮೂಳ ಹಳೆ ಮೂಳ. ಅಲ್ಲ, ಕಮ್ಮಣ ಕೊಡಕ ಬರೇ ನೂರ್ ರೂಪಾಯಿ ಕೊಡ್ತನೈತಿಲ್ಲ, ಸರಿ ಶಾಣೆ ತಾತ ನಾನು ಕೊಡತ.
ಅದಕ್ ನೂರು ರೂಪಾಯಿನ ಹೆಚ್ಚು. ಸುಮ್ಮ ಕೊಟ್ಟು ಹೋರಿ, ರಿಪೇರಿ ಆಗೋದಿಲ್ಲ ಅದು. ಯಾಕಂದ್ರೆ ನಿಮಗ್ ಕೊಡೋದು ಬೆಲೆನ ಅಷ್ಟೈತೆ ಅದ್ರದ್ದು.
ಏ ಹುಚ್ಚ, ಏನ ತಿಳ್ಕೊಂಡ್ಯಾ? ನಾನು ಕೊಡ ಬಿಟ್ಟಿ ಬಿದ್ದೈತೆ ತಿಳ್ಕೊಂಡೆ ನಮಗ? ನೋಡ, ನನಗಂತ್ರಿ ನೀನು ಗುಜ್ರಿ ಸಾವಾಸ ಬೇಡ, ಸರಿ ದಾರಿ ಬಿಡ, ನಿನ್ ರಿಪೇರಿ ಮಾಡಿ ಕೊಡಾಕ ನೀಗ್ತೈತೆ ಇಲ್ಲ ಅಷ್ಟೇ ಹೇಳ್ಬಿಡ.
ಇದನ್ನ ಯಾಕೆ ರಿಪೇರಿ ಮಾಡಿಸ್ತೀರಿ? ನೀವ್ ಎಷ್ಟು ರಿಪೇರಿ ಮಾಡಿಸಿದ್ರು ಇದು ಆಗೋದಿಲ್ಲ. ಇದ್ರ ಕಂಠ ಯಾಕಂದ್ರೆ ಹೇಳಿದ್ನ ಲಗಲಗ ಇಷ್ಟ ಅಗಲ ಆಗೈತಿ ಅಂತ.
ದೋಸ್ತ, ನಿನ್ನ ಕಡೆಯಿಂದ ರಿಪೇರಿ ಮಾಡಕ್ ಆಗ್ತೈತೆ ಇಲ್ಲ ಅಷ್ಟೇ ಹೇಳ, ಹೆಚ್ಚಿನ ನನ್ನ ಕೊಡೋದು ತಳದ ಬಗ್ಗೆ ಮಾತಾಡೋದು ಬೇಡ. ಅದೇನ ಕೈಲಿ ಆಗಲ್ದವ ಮೂಳ ಮೈ ಎಲ್ಲ ಕೆರ್ಕೊಂಡ ಅಂದಂಗ ಆಕತೆ ನಿನ್ನ ಬಾಳೆ.
ತಡ್ಕೋರಿ, ಯಾಕೆ ಅವಸರ ಮಾಡಾಕತ್ತೀರಿ?
ಎಟ್ಟ ಚಂದ ವ್ಯವಸ್ಥೆ ರೀ.
ಎಬ್ಸ್ತೀವಪ್ಪ.
ಮಾಸ್ತರ ಎಬ್ಸಾಕ ಬಂದಿದಿ, ಇನ್ನೊಂದ್ ಎರಡು ದಿವಸ ಅಗಾವಾಗಿತ್ತಂದ್ರ ಪುನಃ ಎಬ್ಬಿಸ್ತೀನಿ. ಏನ್ ಮಾಡುದು, ಬ್ಯಾಡ್ ಲಕ್.
ಹೋಗೋ ಹೆಣ್ಗುಂಡೆ ಹೋಗ.
ಅಲ್ಲ ಮಾಸ್ತರ, ನೀ ಏನ ಒಂದ್ ಸರಿ ಕೈ ಹಿಡಿದ ತಕ್ಷಣ ನನ್ನ ಮೈ ಎಲ್ಲ ಜುಮ್ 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 ಅನ್ನಕತ್ತೈತಲ್ಲ, ಏನ ನಿನ್ನ ಮೈಯಾಗ ಕರೆಂಟ್ ಗಿರೆಂಟ್ ಐತೇನ ಮತ್ತ?
ಹಾಕ
ನಿಮ್ಮಂತ ಹುಡುಗಿಯರಿಗೆ ಕರೆಂಟ್ ಮಾಸ್ ಮಾಡೋದ ಈ ಕಲ್ಲೇಸಿ ಕೆಲಸ.
ಹಾಕ ಹಾಕ.
ಹಕ್ಕಕ್ಕ ಬಂದ ನಾವು
ನಾ ಹೋಗಿ ಬರ್ತೇನವ.
ಎಬಸೋ ಎಬಸ.
ಜಾಡ್ಸ ಮಾಸ್ತರ.
ನಡುವೂರಾಗ ಕಡದರ ಕಡಿಲಿ
ಏನ್ ಚಂದ ಜಾಡಿಸ್ತೀರಿ ನೀವು.
ತರುತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪದನಲ್ಲ, ಡೊಲಕ ಯಾರ ಅಂಜಿಕೆ ನನಗಿಲ್ಲ. ಬಸವಸ್ತರ ಎತ್ತಿ ಹೊಡಿಯ.
ಹೇಳಪ್ಪ ಕಾಸಿಮಣ್ಣ, ಎತ್ತಸ.
ನಡುವೂರಾಗ ಕಡದರ ಕಡಲಿ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ಬಾರ ಗೆಳತಿ, ನನ್ನ ಹಿಂದಿಂದ ಹೋಗೋದು ನೋಡೋಣ ಮುಂದಿಂದ, ಚಂದಾಗಿ ನಿಂತೇನು ನಾನೀಗ, ಏನಾಗುತ್ತೈತಿ ಅದಲು ಗೆಳತಿ ನಿನ್ನ ಸಂಬಂಧ, ಏನಾಗುತ್ತೈತಿ ಅದಲು ಗೆಳತಿ ನಿನ್ನ ಸಂಬಂಧ.
ಮತ್ತೇನ ಹುಡ್ಗ ಕೊಡ ಅಂದ್ರೆ ರಿಪೇರಿ ಮಾಡ್ಕೊಡಕ್ ಆಗ್ತೈತೆ ಇಲ್ಲ ಅಂತೀನಿ.
ಆಗುಲ್ಲ ಆಗುಲ್ಲ, ಅದು ಹೇಳಿದ್ನಲ್ಲ, ಎಟ್ಟಿದು ಇದ್ರು ಕಂಟ ಅಗಲನ ಐತಿ. ಬೇಕಾದ್ರೆ ಕಾಸಿಮಣ್ಣನ ಕೈಯಾಗ ಕೊಟ್ಟು ನೋಡು, ಗೊತ್ತಾಗತ್ತ ಅವಾಗ.
ಓಯ್, ಕಮ್ಗ ರೊಕ್ಕ ಸಿಗ್ತೈತೆ ಅಂದ್ರನ ಯಾವ ರಿಪೇರಿ ಮಾಡ್ಕೊಡಂಗಿಲ್ಲ. ಅದ್ರ ಏನು ನೀನು ನಾದನ ಗೊತ್ತಿಲ್ಲ ಅಂತ ಕಾಣ್ತೈತಿ.
ಅಲ್ಲ, ನಾನು ಎಲ್ಲ ಗೊತ್ತೈತಿ, ನನಗೂ ಎಕ್ಸ್ಪೀರಿಯನ್ಸ್ ಐತಿ ಅದ್ರಾಗ ರಿಪೇರಿ ಮಾಡೋದ್ರಾಗ. ಯಾಕಂದ್ರೆ ಆ ರಿಪೇರಿ ಮಾಡಕ್ ಕಲಿಸಿದವ್ರ ನಮ್ಮ ಶಿವಾನಂದ ಗುರುಗಳು. ಹಾ, ಅವರು ಅವರು ಕೊಡ ತಂದ ನನ್ನ ಮುಂದೆ ರಿಪೇರಿ ಮಾಡಿ ಮಾಡಿ ಮಾಡಿ.
ಹಿಂಗಂದೆ?
ಯಾಕಂದ್ರೆ ಅವ್ರು ಈಗ ಎರಡ್ ಸಾವಿರದ ಹದಿನೇಳರಿಂದ ನಮ್ಮ ಊರಿಗೆ ಬರತ್ತಾರ. ಅವಾಗ್ಲಿದ್ದನು ಅದು ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಹಿಂಗ ಮಾಡ್ಬೇಕು, ಹಿಂಗ ಬೆಂಕಿ ಕಾಸ್ಬೇಕು, ಹಿಂಗ ಒತ್ತಬೇಕು ಅಂತ ಹೇಳ್ಕೊಟ್ರ ಅವ್ರು.
ಹೌದೌದೌದೌದು, ಅವರೆಲ್ಲ ಕಲ್ಸಿರ್ಬೇಕ. ಆದ್ರ ಶಿರೋ ಹುಡುಗಿ ಕೊಡನ ರಿಪೇರಿ ಮಾಡಕ್ ಬರತ್ತಲ್ಲ ನನ್ನ ಸರ್ಕಾರ.
ಏ ಜಗ್ಗ ಮಾಡಿ ನಾನ ಈಗ ಬಿಟ್ಟಿನಿ ರಿಪೇರಿ ಮಾಡೋದು. ಯಾಕಂದ್ರ ಸಾಲಿಗೆ ಹೋದ್ನಲ್ಲ, ಆ ರಿಪೇರಿ ಮಾಡೋದ ಕಡಿಮೆ ಆಗ್ಬಿಟ್ಟೆ.
ಹಾ ಹೌದು
ಬೇಕಾದ್ರೆ ನಮ್ಮ ಬ್ಯಾಳಿ ಶಿವಪ್ಪ ಕೇಳ, ಮುಂಜಾನೆ ಭೇಟಿ ಮಾಡಿಸ್ತೀನಿ. ಅವನು ಏನಾದು ಬಜಿ ಕರಿದು ತೂತ್ ಬಿದ್ದಿತ್ತಂತ ಮೊನ್ನೆ ಬಂದ.
ಹಾ
ಏ ಹಳೆ ದೇವ್ರ, ನಿನ್ ನಂದೊಂದು ತೂತ್ ಬಂದ್ ಮಾಡು ಅಂದ. ನಾ ಹೇಳಿದೆ, ಮಾವ ನಂದೊಂದಿಟ್ಟು ಹೊಳ್ಯಾಲೂರಾಗ ಬಿಟ್ಟು ಬಂದಿನಿ ಸಾಮಾನ,
ಹಾ ಏನದ? ಹಾ ಹಿಂಗ
ಅದಕ್ಕ ಅದನ್ನ ಜಜ್ಜಾಕಿಲ್ಲಪ್ಪ, ಜಜ್ಜೋದು ಅಲ್ಲಿ ಬಿಟ್ಟಿನಿ, ನಾ ತೊಗೊಂಬಂದ್ ರಿಪೇರಿ ಮಾಡ್ತೀನಿ ಅಂತ ಹೇಳಿ ಮೊನ್ನೆರ ಮಾಡಿಕೊಟ್ಟಿನಿ. ಈಗ ಜಾತ್ರೆ ಜೋರ್ ವ್ಯಾಪಾರ ಇತ್ತು ಒಂದು,
ಹೌದ್ ಬಿಡ, ಸಾಮಾನ ಬಿಟ್ಟು ಬಂದವನ್ ಜೊತೆ ಏನ್ ಮಾಡಿಸ್ಕೋದೈತಿ ರಿಪೇರಿ?
ಈಗ ತಂದು ಮಾಡೀನಿ.
ತಂದ್ ಮಾಡಿ ಅದೊಂದ್ ಕೆಲ್ಸ ಚಲೋ ಮಾಡಿ ಬಿಡ.
ಹ್ಮ್
ಅಂದಂಗ ಈಗ ಸಾಮಾನ ಬಿಟ್ಟು ಬಂದಿ ಹಂಗಾರ?
ಏ ಇಲ್ಲ ಇಲ್ಲ, ನಿಂದ ರಿಪೇರಿ ಮಾಡಕ್ ಆಗುಲ್ಲದ.
ಇಲ್ಲ ಇಲ್ಲ, ಹಂಗೆ ನನಬೇಡ ನೀ. ಎಲ್ಲೋ ಯಾರಿಗೋ ಒತ್ತಿ ಇಟ್ಟು ಬಂದಂಗ ಕಾಣಿಸ್ತತೆ ನೀನು ಸಾಮಾನ. ಅದಕ್ಕ ನನ್ ಕೊಡ ರಿಪೇರಿ ಮಾಡಕ್ ಆಗ್ವತ್ ನೋಡ್ ನಿನಗ.
ಮೊದ್ಲು ಒತ್ತಿ ಇದ್ದು ಎರಡ್ ಸಾವಿರದ ಹತ್ತರಕ್ಕಿಂತ ಮುಂಚೆ, ಈಗಿಲ್ಲ.
ಹಾ ಬಿಡ್ಸ್ಕೊಂಬಂದೆ.
ಹೌದು.
ಎಟ್ ಕಿತ್ತಿದ್ದೆ?
ಏ ಬರೇ ಸಿಂಪಲ್ ಆಗಿ ಎರಡ ಸಾವಿರಕ್ಕ ಇಟ್ಟಿದ್ದೆ
ಅಯ್ಯ, ನೀನು ಸಾಮಾನು ಬೆಲೆ ಬರೀ ಎರಡ ಸಾವಿರ ರೂಪಾಯಿ.
ಅವಾಗಿತ್ತು ಎರಡ್ ಸಾವಿರದ ಹತ್ತರಕ್ಕಿಂತ ಮುಂಚೆ. ಬಟ್ ಈಗ ದೊಡ್ಡ ಬೆಲೆ ಐತಿ, ಬಟ್ ಅದನ್ನ ನಾವು ಒತ್ತಿಡಕ್ ಹೋಗಿಲ್ಲ.
ಓ, ನಿನ್ನ ಕಡೆನ ಐತೆ?
ಹೌದು.
ಆ ಇದ್ದಾರ ಕೊಡ ರಿಪೇರಿ ಮಾಡಿ ಕೊಡ, ನನಗ್ ತಡ್ಕೊಳಕ್ ಆಗೋದು ನೋಡ, ಪಟ್ನ ನೀರ್ ಒಯ್ಬೇಕ.
ತಡ್ಕೋ ತಡ್ಕೋ, ಇಷ್ಟು ಮಂದಿ ರಿಪೇರಿ ಮಾಡೋದು ಬ್ಯಾಡ.
ಹಾ
ಸೀದಾ ಅಲ್ಲಿ ವಾಲಿಕರ್ ಜಾಲಿ ಐತಿ, ಅಲ್ಲಿ ಹೋಗುನು.
ಹಾ ಆ
ನಂದು ಅಲ್ಲೇ ಗುಜರಿ ಅಂಗಡಿ ಐತಿ, ಅಲ್ಲೇ ರಿಪೇರಿ ಮಾಡಿ ಕೊಡ್ತೀನಿ.
ಆ ಅಲ್ಲ, ಯಾಕೋ ನಿನ್ ನಂಬಕ್ ಆಗೋತಪ್ಪ. ಗುಜ್ರಿ ಅಂಗಡಿ ಕಂಟ್ಯಾಗ ಇಟ್ಟನತ್ರಿ ಮಗ.
ಏ ಇಲ್ಲ ಅಂದ್ರ ಅದಕ್ಕೆ ಇಂಬಗ ಬೇಕಲ್ಲ ಜಗ.
ಎಟ್ಟು ಬೇಕ ಅದಕ್ಕ?
ಇಟ್ಟ ಇದ್ರ ಮಾಡಕ ಇದು ಅನ್ಸಲ್ಲ, ಸರಿ ಅನ್ಸಲ್ಲ ಅದು.
ಅಲ್ಲ, ನಿನ್ ಇಟ್ಟು ದೊಡ್ಡದೈತಿ, ನಂದ್ ಐತಿ ಇಷ್ಟ ಐತಿ ಕೊಡ.
ಇಟ್ಟಗಲ ಬೇಕು ನಮ್ಗೆ ಜಗ.
ಹೆಂಗಂದೆ? ಓ
ಯಾಕಂದ್ರ ಇತ್ತಾಗೊಮ್ಮೆ ಉಳಿಸಿ ಅತ್ತಾಗೊಮ್ಮೆ ಉಳಿಸಿ, ಯಾಕಂದ್ರ ಜಜ್ಜಬೇಕಲ್ಲ ಅದನ್ನ.
ಹಾ
ಹಂಗಾಗಿ ಅಗಲಗ ಜಗ ಬೇಕು ಅಂತ ಹೇಳಿದ್ದು.
ಏ ಕರೆ ಕರೆ, ಅದು ನನಗೂ ಗೊತ್ತೈತಿ, ಅಗಲ ಬೇಕು ಜಾಗ ಜಜ್ಜಾಕ. ಹೋಗ್ಲಿ ಬಿಡ ಹುಡುಗ, ನಾ ಅಂತ ರೆಡಿನ ಅದೇನಿ, ನನ್ನ ಕೂಡ ರಿಪೇರಿ ಆದ್ರ ಸಾಕ. ಹೆಂಗ ಬೇಕಲ್ಲ ನಿನಗ ಹಂಗ ಜಜ್ಜಿ ಬಿಡ.
ಆಯ್ತು ಬಿಡ, ಜಜ್ಜಕ್ ಬರುತ್ತಾ?
ಎಲ್ಲರ ನೋಡಿರೇನವ್ವ ನಮ್ಮ ಕಂದ ಕಳ್ಕೊಂಡೈತಿ. ಎಲ್ಲರ ಅಂತ ನೋಡಿರೇನವ್ವ ನಮ್ಮ ಕಂದ ಕಳ್ಕೊಂಡೈತೆ. ಏ ಬಂಗಾರಿ, ಏನ ಈ ಗುಜ್ರಿ ಅವನ್ ಜೊತೆ ಕರೆಂಟ್ ಓಡಿಸ್ಕೊಂಡು ಕಾಗಿ ತರ ನಿಂತಿಯಲ್ಲ, ಏನ್ ಸಮಾಚಾರ ಅಂತೀನಿ?
ಯಪ್ಪ ಆ ಮಾವ, ಅವನ್ ಕಡೆ ಯಾಕ ನಾ ಕರೆಂಟ್ ಹೊಡ್ಸ್ಕೊಲೆ? ನಾ ಕರೆಂಟ್ ಹೊಡ್ಸ್ಕೊ ಹುಡುಗಿ ಅಂತ ಅಲ್ಲ ಅಲ್ಲ ನೋಡ, ಕೊಡ ಆಟ ತೂತ್ ಬಿದ್ದ ಸಣ್ಣಂಗೆ ಸೊರಾಕತ್ತಿತ್ತ, ಅದಕ್ಕ ಅದನ್ನ ಪ್ಯಾಚ್ ಬಡ್ಸ್ಕೊಂಡ್ ಬರಕ್ ಬಂದೀನಿ ನೋಡ.
ಏನಿಲ್ಲವ್ವ, ನಾನು ಈ ಸದ್ಯ ನಮ್ ಸಾವುಕಾರ ಸಾವುಕಾರ ಜೊತೆ ಎಲ್ಲಮ್ಮ ಗುಡ್ಡಕೊಂಡಿದ್ನ. ಅದಕ್ಕ ಈ ಜೋತ್ರ ಹಾಕೊಂಡ್ ಹೋದ್ರ ಜೋಗಂಬರ ಕೈಯಾಗ ಉಳಿಯಂಗಿಲ್ಲ ಅಂತೇಳಿ ಪ್ಯಾಂಟು ಶರ್ಟ್ ಹಾಕೊಂಡ್ ಹೋದ್ರ ಅಂತೇಳಿ ಬಂದಿ ನೋಡವ್ವ.
ಅಂದಂಗ ಬಾಳ ಚಲೋ ಆತ್ ಬಿಡ ಮಾವ, ಬಾಳ ಬಾಳ ಚಂದ ಕಾಣಕತ್ತಿ ಬಿಡ, ಎಲ್ಲ ಹೋತ.
ಚಲೋ ಆತ್ ಬಿಡವ್ವ. ಏನೋ ಎಬ್ಸಿ ಅಲ್ಲ ಈ ಗುಜ್ರಿ ಅವನ್ ಜೊತೆ ನಿನ್ ಯಾವಾರ ಅಂತೀನಿ.
ಅಲ್ಲಲ್ಪ.
ಅಲ್ಲ ಅಲ್ಲ ತಮ್ಮ, ಸಾವುಕಾರ ಮನಾಗ ಗುಜರಿ ಬಾಳ ಐತಿ. ಅಲ್ಲೇ ಎಲ್ಲಿ ಟೆಂಟ್ ಹಾಕ್ಲಾರ್ದಾಗ ಅಲ್ಲೇ ನಮ್ಮ ಸಾವುಕಾರ ಮನೆ ತಲೆ ಬಲ್ಲ, ಅಲ್ಲೇ ನಿನ್ನ ವಿಚಾರಿಸುವಂತೀನಿ. ಬಂದ ರೊಕ್ಕದಾಗ ಅಲ್ಲೇ ನಿನ್ನ ಬಂದ ರೊಕ್ಕದಾಗ ಅಲ್ಲೇ ನಿನ್ನ ನನಗ ಒಂದ್ ಸ್ವಲ್ಪ ಪಾಲ್ ಕೊಡ್ಬೇಕು ನೋಡು.
ಈ ಮಗ ಗೌಡ್ರನ್ನ ಅದಕ್ಕ ಅರ್ಧಂಬರ್ಧ ಖಾಲಿ ಮಾಡಕತ್ತ ನೀವ. ಯಾಕಂದ್ರೆ ಎಲ್ಲದ್ರಾಗೂ ಕಮಿಷನ್ ಹೊಡೆದು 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 ಮತ್ತೆ ಈಗ ಇವ ಬೆಳ್ಯಾಕತ್ತಾನ, ಗೌಡ ಮಕ್ಕೊಂತಾನ, ಇವ ಹೇಳ್ತಾನ ಅಟ್ಟ.
ಬ್ಯಾಡ ತಮ್ಮ, ಈಗ ಮಾಡೋದಷ್ಟ ಮಾಡು. ಯಾಕಂದ್ರೆ ನಿನ್ ಡೈಲಾಗು ನನ್ನ ಸೊಸಿಗೆ ಮೆಚ್ಚು ಹಂಗೈತ್ ನೋಡು.
ಏ ಮಾವ, ಏನ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಇದನ್ನ ಗುಜ್ರಿ ಅಪ್ಪರ್ ಜೋಡಿ ನೀ ನಿಂತಿಯಲ್ಲ, ಎಲ್ಲಮ್ ಗುಡ್ಕ್ ಹೋಗ್ಬೇಕು ಅನ್ನೋದೈತಿ, ಸುಮ್ಮ ಹೋಗ್ಬಿಡ. ನನ್ ಕೂಡ ರಿಪೇರಿ ಬಂದೈತಿ, ರಿಪೇರಿ ಮಾಡಿಸ್ಕೋತೇನೆ.
ಏ ಬಂಗಾರಿ, ನಿನಗ್ಯಾಕೆ ಈ ಬಿಂಡಿಗೆ ಸವಾಸ ಅಂತೀನಿ? ನಾಳೆ ಮನೆ ಮುಂದೆ ನಳ ಹಾಕಿಸ್ತೀನಿ, ನಿನಗ ಪೈಪ್ ಎಲ್ಲಿಗೆ ಬೇಕನ್ಸುತ್ತ ಅಲ್ಲಿಗೆ ಹಿಡ್ಕೊಂಡ್ಬಿಡೋಲ್ಲ.
ಹಿಂಗಂದ್ಯಾ ಮಾವ? ಅಂದಂಗ ಕೊಡದ ಅವಶ್ಯಕತೆ ಇಲ್ಲ ಅಂತೆ ನಿನಗ? ನನಗ ಇಲ್ಲ, ನೀ ಹಂಗೆ ನನ್ ಬೇಡ, ನನಗ್ ಕೊಡದ ಅವಶ್ಯಕತೆ ಬಾಳ ಐತಿ. ನಳ ಎಲ್ಲ ಇಡ್ ಕೊಡ್ತೀಯ, ಆದ್ರ ಕೊಡಬೇಕಲ್ಲ ಇಟ್ಕೊಳಕ, ಅದಕ್ಕ ರಿಪೇರಿ ಮಾಡ್ಸ್ಕೊಕ್ ಬಂದೇನ್ ನೋಡು.
ಸಾಹೇಬ್ರ, ಪಾಪಕಿ ಬಂದು ಇಷ್ಟಪಟ್ಟು ನನ್ನ ಜೋಡಿ ಮಾಡಿಸ್ಕೊಳಕತ್ತಾಳ, ಮಾಡಿಸ್ಕೊಲ್ ಬಿಡ್ರಿ.
ಮೊತ್ತಲೇ ಬಾಯಿ ಕಬರ್ಗೇಡಿ ಹರಿಯದ ಹುಡುಗಿಯರು ಮಾಡಿಸ್ಕೊಂತೀನಿ ಅಂದ್ರೆ ಸಾಕ, ಹಾಗ ಸಾಲಾಗಿ ನಿಂತು ಬರ್ತಾರ ನಿಮ್ಮಂತ ಹಳೆ ಹುಂಬ್ರು. ಏ ಬಂಗಾರಿ, ಹೋಗೋಣ ನಡಿ.
ಅಲ್ಲ ಮಾವ, ಎಲ್ಲಿ ಹೋಗುಣ ಅನ್ನಕತ್ತಿ ಅಲ್ಲ, ಎಲ್ಲಿ ಹೋಗುಣ ಅಂತೀನಿ. ಅಲ್ಲ, ಕೊಡ ರಿಪೇರಿ ಮಾಡಿಸ್ಕೊಳಕ ಬಂದೇನಿ, ಈಗ ನಡಿ ಹೋಗುಣ ಅನ್ನಕತ್ತಿ ಅಲ್ಲ, ಅದು ಎಲ್ಲಾರ ಹೋಗುಣ ಅದನ್ನಾರ ಹೇಳ.
ಅದಕ್ಕೇನ್ ಬಿಡ್ರಿ, ನಳ ರಿಪೇರಿನೂ ನಾನ ಮಾಡ್ತೀನಿ.
ನಿನಗ ನಳ ರಿಪೇರಿ ಮಾಡಕ್ ಬರ್ತೈತೆ ಲೇ ತಮ್ಮ? ನನ್ನ ಸೊಸಿ ಕೇಳಿದ್ರ ಎಲ್ಲ ರಿಪೇರಿ ಮಾಡಿ ಕೊಡಂಗ ಕಾಂತಿಯಲ್ಲ.
ಸಾಹೇಬ್ರ, ಇದು ಕಲಿಯುಗ, ಈಗ ಎಲ್ಲರ ಕೈಯಾಗೂ ಮೊಬೈಲ್ ಅದಾವು, ಮೊದ್ಲಿದ್ದಿಲ್ಲ. ಈಗ ಮೊಬೈಲ್ ಆನ್ ಮಾಡಿ ಇಟ್ಟುಕೊಂಡು ಹೆಂಗ್ ಬೇಕು ಹಂಗ ಮಾಡ್ಬೋದು ರಿಪೇರಿನ.
ಮಗ, ನೀ ಎಲ್ಲದಕ್ಕೂ ತಯಾರಾಗ ನಿಂತಿ ಅಂದಂಗ ಕಾಣುತ್ತಾ. ಇನ್ನೇನು ಎಲ್ಲಿ ಟಂಟ್ ಹಾಕ್ಲಾರ್ದಂಗ ನಮ್ಮ ಸಾವುಕಾರ ಮನಿ ತಾಲಿ ಬಾ. ಅಲ್ಲಿ ಕ್ವಿಂಟಲ್ ಗಂಟ್ಲೆ ಬಂಗಾರ ಐತಿ, ಅಲ್ಲೇ ಗುಜರಾತಿ ಕೊಟ್ಟು ಕಳಿಸ್ತೀನಿ.
ಹಾಗಾದ್ರೆ ಈ ಬಿಂದಿಗೆ ವಿಚಾರ ಹೆಂಗ್ ಮಾಡುದ್ರಿ ಸಾಹೇಬ್ರ?
ಆ ಬಿಂದಿಗೆ ಎಲ್ಲ ವಿಚಾರ ಮಾಡ್ಕೊಳಕ್ ನಾನು ಇಲ್ಲೆಲ್ಲ ಅದೀನಿ. ಮೊದಲಿಂದ ಜಾಗ ಖಾಲಿ ಮಾಡ್ಲಿ ತಮ್ಮ.
ಏ ಆತ್ ಬಿಡ್ರಿ, ಮುಂದ್ ಮಾಡ್ಕೊಂತೀವಿ ರೀ ಬಾಯರ.
ಹಾ, ಹೇಳ್ರಿ.
ಯಾಕ ನಿಮ್ಮ ಮಾವ ಇವತ್ತು ಸಿಡಿ ಮಿಡಿ ಭಾಳ ಮಾಡಾಕತ್ತಾನ?
ಹಾ
ನಿಮ್ಮ ಮಾವಿಲ್ಲ ಟೈಮ್ನ್ಯಾಗ ಬಂದು ನಿಮ್ಮ ಕೊಡ ರಿಪೇರಿ ಮಾಡಿ ಕೊಡ್ತೀನಿ ಆತ.
ಹಾ
ಯಾಕಂದ್ರೆ ಆಗಲ್ಲಿ ಹೇಳಿದಿ ಮಾಡೋಕ್ ಬರಲ್ ನಿನಗ, ಮಾಡಾಕ್ ಬರಲ್ ನಿನಗ ಅಂತ ಹೇಳಿರಿ.
ಹಾ
ಅದಕ್ಕೆ ನಿಮ್ಮ ಮಾವ ಯಾಕ ಸ್ವಲ್ಪ ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಾನ. ಅದಕ್ಕೆ ಅವ ಇಲ್ದಾಗ ಬಂದು ನಿಧಾನಕ ಮಾಡಿ ರಿಪೇರಿ ಕೊಟ್ಟು ಹೋಗ್ತೀನಿ. ಆದ್ರೆ ಬರ್ಲ್ರಿ ನಾನು?
ಆಯ್ತ, ಬಾಯ್, ಟಾಟಾ.
ಬಾಯ್.
ಏ ನಿಮ್ಮ ಅಡ್ಡಾಡಿ ಹೆಣ್ಣ.